ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋದು ಬಿಡ್ತಾರಂತ, ಇಲ್ಲ ಲಂಚ ಹೊಡೆಯೋದು ಬಿಡ್ತಾರಂತ. ಫಸ್ಟ್ ಇದನ್ನೆಲ್ಲ ಬಿಡಲಿ, ಆಮೇಲೆ ನಾವು ಚೇಷ್ಟೆ ಮಾಡೋಕೋ ಬೇಡವ ಅಂತ ಯೋಚನೆ ಮಾಡ್ತೀವಿ. ಬೇಕು ಕೃಷಿ ಸಚಿವರಿಗೆ, ಯಾವ ರೀತಿ ಗೆದ್ದಿರಿ ನೀವು, ಯಾವ ರೀತಿ ಅರಿಕು ಅಧಿಕಾರ ದುರುಪಯೋಗ ಪಡಿಸ್ಕೊಂಡ್ರಿ, ಯಾವ ಥರ ಚುನಾವಣೆ ಮಾಡಿದ್ರಿ, ಇವತ್ತು ಯಾರ್ಯಾರು ಡೆಲಿಗೇಷನ್ ತಂದಿದ್ರು ಆ ಡೆಲಿಗೇಟ್ಸ್ಗೆಲ್ಲ ಅವಮಾನ ಮಾಡಿದಿರಿ, ಅವ್ರ ಮತ ಹಾಕ್ದಂಗೆ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀರಿ, ನೀವು ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ನೀವು ಇವತ್ತು ಇದೇನು ಇದು ಶಾಶ್ವತವಲ್ಲ, ಮುಂದೆ ಬರ್ತದೆ ಸಮಯ. ಅವಾಗ ನಾವು ತಾವು ಹಾಕ್ಕೊಟ್ಟಿದ್ರ ಪಂಕ್ತಿ, ಈ ಪಂಕ್ತಿನ ಮುಂದುವರಿಸಿ ಯಾವ ರೀತಿ ನಿಮಗೆ ಬುದ್ಧಿ ಕಲಿಸ್ಬೇಕು ಅಂತ ನಾವು ತೋರಿಸ್ತೀವಿ. ನಾಚಿಕೆ ಆಗ್ಬೇಕು ನಿಮಗೆ. ಯಾವ್ಯಾವ ರೀತಿ ಗೆಲ್ಸಿದ್ರಿ, ನಿಮ್ಮ ಸುಪುರ್ತನ ಗೆಲ್ಲಿಸ್ಕೊಳ್ಳೋಕ್ಕೋಸ್ಕರ ಏನೇನು ಕುತಂತ್ರ ಮಾಡಿದ್ರಿ, ಯಾರ್ಯಾರು ನಿಲ್ಲಬಾರ್ದು ಅಂತ ಯಾವ ರೀತಿ ಶೇರ್ಗಳನ್ನ ಕಟ್ ಮಾಡಿಸಿದ್ರಿ, ಎಲ್ಲೆಲ್ಲಿ ಸೂಪರ್ ಸೀಟ್ ಮಾಡಿಸಿದ್ರಿ, ಅಧಿಕಾರವನ್ನು ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದೀರಿ. ಇವತ್ತು ಪಾಪ ಎಲ್ಲ ಸೊಸೈಟಿಯವರು ಓಟ್ ಹಾಕ್ಬೇಕು ಅಂತ ಕಾಯ್ಕೊಂಡಿದ್ರು. ಅವತ್ತು ಹೆಂಗೋ ಸ್ವಲ್ಪ ಅಲ್ಪ ಸ್ವಲ್ಪ ಅವ್ರಿಗೇನೋ ಆಗ್ತಿತ್ತು, ಅದನ್ನೆಲ್ಲ ಯಾರು ಹಾಳು ಮಾಡಿದ್ರಿ? ಇದು ನಿಮ್ಮ ಕುತಂತ್ರ ರಾಜಕಾರಣ ಬಯಲಾಗ್ತದೆ ಸದ್ಯದಲ್ಲೇ. ಸ್ವಲ್ಪ ಇರಲಿ, ಆಯಿತು, ಎರಡೂವರೆ ವರ್ಷ, ಇನ್ನು ಎರಡು ಎರಡೂವರೆ ವರ್ಷ ಇದೆ, ಅನುಭವಿಸಿ. ಅದು ಏನೇನು ಲೂಟಿ ಹೊಡಿಬೇಕು ಹೊಡೀರಿ. ಅದಾದಮೇಲೆ ನಮ್ಮ ಸರ್ಕಾರ ಬಂದಮೇಲೆ ನಿಮ್ಗೆ ಏನು ಬುದ್ಧಿ ಕಲಿಸ್ಬೇಕು ಅದು ಕಲಿಸ್ತೀವಿ. ಈಗ ಯಾರು ಹಣೆ ಬರದಲ್ಲಿ ಯಾರು ಬಂದಿದ್ದು ಯಾರು ಗೊತ್ತಪ್ಪ, ಯಾರು ಬೇಕಾದ್ರೂ ಬರಲಿ, ಆದರೆ ಇಂಥ ದೃಷ್ಟಿ ಬರೋದು ಬೇಡ.